ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ವರ್ಷ ಇಡೀ ಇಡುವಂತಹ ಉದ್ದಿನಬೇಳೆ ಹಪ್ಪಳ ಮಾಡೋದನ್ನು ತೋರಿಸ್ತೇನೆ. ಸೂಪರ್ ಟೇಸ್ಟಿಯಾಗಿ ಬರ್ತಾವೆ ನೋಡಿರಿ. ಮನೆಯೊಳಗೆ ಮಾಡ್ಕೊಂಡಿದ್ದು ಫ್ರೆಶ್ಶಾಗಿ ಇರ್ತಾವೆ, ಟೇಸ್ಟಿಯಾಗಿ ಬರ್ತಾವೆ. ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ನಾನು ನೋಡಿರಿ, 1 kg ಉದ್ದಿನ ಬೇಳೆನ ಬಿಸಿಲಿಗೆ ಹಾಕಿ ಚಲೋ ಒಣಗಿಸಿ ಅದಕ್ಕೆ ಕೊತ್ತಂಬರಿ ಕಾಳು ಜೀರಿಗೆ ಹಾಕಿ ಮಿಲ್ನಾಗ ಹಾಕಿಸ್ಕೊಂಬಂದೇನಿ ರೀ. ಸಣ್ಣಗೆ ನೈಸ್ ಪೌಡ್ರ್ ಆಗಬೇಕು. ಹಾಕಿಸ್ಕೊಂಬಂದು ಈಗ ಜರಡಿ ಹಿಡಿದೆ ನಿಮ್ಮ ಮುಂದೆ. ಈಗ ಸದ್ಯ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1-2 ಸ್ಪೂನು ಹಪ್ಪಳ ಖಾರ ಅಂತ ಸಿಗ್ತದೆ ನೋಡಿರಿ. 10 ರೂಪಾಯಿ ಕೊಟ್ಟರೆ ಕಿರಾಣಿ ಅಂಗಡಿಗೆ ಸಿಗ್ತಾವು, ದಿನಸಿ ಅಂಗಡಿಯೊಳಗೆ. ಹಪ್ಪಳ ಖಾರ ಹಾಕ್ಯಾನಿ 2 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಾನಿ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಯಾನಿ ನೋಡಿರಿ. ಇಂಪಾರ್ಟೆಂಟ್ ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಂದ್ರೆ ಹಸೇವ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರಬೇಕು, ಕರಿಬೇವು ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿಟ್ಕೊಂಡೇನಿ. ಇದಿಷ್ಟು ಹಾಕಿ ಚಲೋತ್ನಂಗೆ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಬೇಕ್ರಿ. ಇದನ್ನ ಸ್ಮೂತಾಗಿ ಕಲಸುವಂಗಿಲ್ಲ, ಇದನ್ನ ಸಾಧ್ಯ ಆದಷ್ಟು ಗಟ್ಟಿಯಾಗಿ ಕಲಸ್ಬೇಕು. ಈಗ ತೋರಿಸ್ತೇನೆ ನಿಮಗೆ ಕಲಸಿ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಯೊಳಗೂ ಬ್ಯಾಳಿ ಹಪ್ಪಳ ಅಂದ್ರೆ ಈ ಥರ ಮಾಡ್ತಾರೆ. ಪ್ಯೂವರ್ ಉದ್ದಿನ ಬ್ಯಾಳಿ ಹಪ್ಪಳ ಮಾಡಿದ್ರೆ ಅಂಗಡಿಯೊಳಗೆ ಸಿಗ್ತಾವಲ್ರಿ, ಅದಕ್ಕಿಂತ ಟೇಸ್ಟಿಯಾಗಿರ್ತಾವೆ. ಆ ನಂತರ ಉದ್ದಿನ ಬ್ಯಾಳಿ ಜೊತೆ ಹೆಸರು ಬ್ಯಾಳಿ ಕೂಡಿಸಿನೂ ಮಾಡ್ತಾರೆ, ಅವು ರುಚಿಯಾಗಿರ್ತಾವೆ. ಈಗ ನಾನು 1 kg ಉದ್ದಿನ ಬ್ಯಾಳಿವು ಹಪ್ಪಳ ತೋರ್ಸತ್ತೇನೆ ನೋಡಿರಿ. ಇಷ್ಟು ಗಟ್ಟಿಯಾಗಿ ನಾದಿರ್ಬೇಕು ನೋಡಿರಿ, ಕಲಸ್ಬೇಕು. ಹಿಂಗೆ ಫ್ರೆಶ್ ಮಾಡ್ರೆ ಬೆರಳು ಒಳಗೆ ಹೋಗಬಾರ್ದು, ಹೌದಾ? ಈ ಥರ ಗಟ್ಟಿಯಾಗಿರಬೇಕು. ಇಷ್ಟು ಗಟ್ಟಿಯಾಗಿ ನಾದಿಕೊಂಡು ಹಿಟ್ಟನ್ನು ಒಂದು ಸ್ಟೀಲಿನ ಪಾತ್ರೆಗೆ ಎಣ್ಣೆ ಹಚ್ಚನ್ರಿ. ಅದಕ್ಕೆ ಒಳಗೆ ಕಲಿ ಏನಲ್ಲದು ಎಣ್ಣೆ ಹಚ್ಚನಿ. ಎಣ್ಣೆ ಹಚ್ಚಿ ಈ 3 ಗುಂಡಗಳನ್ನು ಇಡ್ತಾನೆ ನೋಡಿರಿ. ಇಟ್ಟು ಇದಕ್ಕೂ ಮೇಲೆ ಎಣ್ಣೆ ಸವರ್ಬೇಕು, 1-2 ಸ್ಪೂನು ಮೇಲೆಲ್ಲ ಎಣ್ಣೆ ಸವರಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡನ್ರಿ. ನಾನು ಬೆಳಗ್ಗೆ ಕಲಸಿಟ್ಟೆನ ಇದನ್ನ. ಎದ್ದ ತಕ್ಷಣ ಟಿಫನ್ ಹಾಕತ್ತಲ್ಲ, ಟಿಫನ್ ಆಗೋ ಟೈಮ್ಗೆ ಒಂದು 9:30 10 ಗಂಟೆಗೆ ಕಲಸಿಟ್ಟೇನಿ. ಇದನ್ನು ಹೀಗೆ ಮುಚ್ಚಿಟ್ಟು ರಾತ್ರಿ ಇಡೀ ಮರುದಿವ್ಸ ಬೆಳಗ್ಗೆ, ಇವತ್ತು ಬೆಳಗ್ಗೆ ಕಲಸಿಟ್ಟು ನಾಳೆ ಬೆಳಗ್ಗೆ ಮರುದಿವ್ಸ ಬೆಳಗ್ಗೆ ಇದನ್ನು ಚಲೋತ್ನಾಗ ಕಲ್ಲಾಗ ಕುಟ್ಟೇನೆ ನೋಡಿರಿ. ತೋರಿಸ್ತೇನೆ ನಿಮ್ಗೆ. ಕುಟ್ಬೇಕು ಇದನ್ನ, ಹದ ಬರಬೇಕಲ್ರಿ ಇದು. ಹದ ಬರಬೇಕು ಅಂದ್ರೆ ಚಲೋತ್ನಾಗ ಕುಟ್ಟಬೇಕು. ಇಲ್ಲಿ ಕಲ್ಲು ತೊಗೊಂಡೇನು ನೋಡಿರಿ ನಾನು, ಒಳಗೆ ಟೈಲ್ಸ್ ಹೊಡಿತಾವಂತ ಹಿತ್ತಲ್ದಾಗ ಪೂರ್ತಿ ಮನೆ ಹಿಂದೆ ಕುಂತಾನೆ ಮ್ಯಾಟ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುಟ್ಟಬೇಕು. ಈ ಕುಟ್ಟ ಕಲ್ಲಿಗೆ ಕಡಬತ್ ಕಲ್ಲು ಅಂತಾರೆ ನಮ್ಮ ಕಡೆ.
ಕಡಬತ್ ಕಲ್ಲು ಅಂತಾರೆ. ಇದು ಹಪ್ಪಳ ಹಿಟ್ಟು ಕುಟ್ಟಕ್ಕಾಗೆ ಇರೋದ್ರಿ. ಇದು ರೌಂಡ್ ಅಂದು ಒಂದು ಐತಿ ಕಲ್ಲು, ಕಾರು ಕಲ್ಲು ಐತದು ನನ್ನ ಹತ್ರ, ಒಳಕಲ್ಲು ಬೇರೆ ಐತಿ ನೋಡಿರಿ. ಎಣ್ಣೆ ಹಚ್ಚಿ ಈ ಥರ ಚಲೋ ಮೈಯೊಳಗಿನ ಕಸು ಎಲ್ಲ ಹಾಕಿ ಧಣ್ ಢಣ್ ಢಣ್ ಅಂತ ಕುಟ್ಬೇಕು ನೋಡಿರಿ. ಅವಾಗಿದು ಹಿಟ್ಟು ಗಟ್ಟಿ ಇದ್ದಂಥ ಹಿಟ್ಟು ಸ್ಮೂತಾಗಿ ಬರ್ತದೆ. ಚಲೋ ತಿರುಗಿಸಿ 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 ಎಲ್ಲ ಕಡೆಯೂ ಹಿಟ್ಟಿಗೆ ಪ್ರತಿಯೊಂದು ಭಾಗದಲ್ಲಿನೂ ಪ್ರತಿ ಹಿಟ್ಟಿಗೂ ಪೆಟ್ಟು ಬೀಳಬೇಕು. ಆ ಥರ ತಿರುಗಿಸಿ ತಿರುಗಿಸಿ ಚಂದ ಕುಟ್ಟಬೇಕು. ಈ ಥರ ಕುಟ್ಟಿದಾಗದು ಒಳ್ಳೆ ಹದಕ್ಕೆ ಬರ್ತೈತೆ ರೀ, ಇದು ಸ್ಮೂತಾಗಿ ಬರ್ತೈತಿ. ಹಪ್ಪಳ ಹರಿಯಂಗಿಲ್ಲ, ನೀವು ಹೆಂಗೆ ತೀಡ್ತೀರಿ ಹಂಗೆ ಬರ್ತಾವೆ ನೋಡಿರಿ ಹಪ್ಪಳ. ಇದ್ರಾಗ ಕುಟ್ಟೋದೊಂದ ತ್ರಾಸು, ಮತ್ತೇನೂ ಇಲ್ಲ. ಚಲೋತ್ನಂಗೆ ಕುಟ್ಟಿ ಬಿಟ್ರೆ ನೀವು ಹೆಂಗೆ ಹೇಳ್ತೀರಿ ಹಂಗೆ ಹಪ್ಪಳ ಬರ್ತಾವೆ ನೋಡಿರಿ. ನೋಡಿರಿ ಮೆತ್ತಗಾತು ಹಿಟ್ಟು. ಮೂರು ಗುಂಡನು ಒಂದು ಗುಂಡ ಕುಟ್ಟಿದ್ದು ನಿಮಗೆ ತೋರ್ಸೇನಿ. ಮೂರು ಗುಂಡನು ಈ ಥರ ಕುಟ್ಟಿಟ್ಕೊಂಡೆ ನಾನು ಎಣ್ಣೆ ಹಚ್ಚಿ ಸ್ಮೂತಾಗೈತಿ. ಈಗ ಲಟ್ಸನ್ ಬರ್ರಿ, ಹಪ್ಪಳ ಮಾಡಿ ತೋರಿಸ್ತೇನೆ ನಿಮಗೀಗ. ಇನ್ನೂ ಸ್ವಲ್ಪ ಸ್ಮೂತ್ ಆಗಲಿ ಅಂತ ಸ್ವಲ್ಪ ಲತ್ತಿ ಗುಣಿಲಿ ಬಡಿಯಾಕತ್ತೀನಿ. ಎಷ್ಟು ಕುಟ್ಟರು ಕಡಿಮೆ ರೀ ಅದು, ಕುಟ್ಟಿದಷ್ಟು ಹದ ಬರ್ತೈತಿ ಹಿಟ್ಟು. ಆ ನಂತರ ಈ ಹಿಟ್ಟು ಕಲಸಿಂದ 3 ದಿನ ಇಟ್ಟರು ಹಿಟ್ಟು ಕೆಡಲ್ರಿ ಇದು. ನೀವು ಒಂದೇ ಸಲಿಗೆ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂದ್ರೆ 3 ದಿನವರೆಗೇನು ಈ ಹಿಟ್ಟನ್ನು ಒಂದು ಬಾಕ್ಸ್ನಾಗ ಮುಚ್ಚಿಟ್ಟು ನೀವು ಲಟ್ಟಿಸ್ಕೋಬೋದು ಹಪ್ಪಳ. ನಾನಿವತ್ತು 1 kg ಒಂದೇ ಸಲಿಗೆ ಮಾಡಿ ತೆಗೆದುಬಿಟ್ಟೆನೀಗ. ಕುತ್ಕೊಂಡು ಪೆಟ್ಟಿಗೆ ಇಷ್ಟೂ ಲಟ್ಟಿಸಿ ಎದ್ದುಬಿಟ್ಟೆ ನಾನೀಗ, ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರ ಉದ್ದಕ್ಕೆ ತೆಳ್ಳಗೆ ಮಾಡ್ಕೋಬೇಕು ಉಳ್ಳಿ. ನಮ್ಗೆ ಹಪ್ಪಳ ಯಾವ ಸೈಜ್ ಬೇಕು, ಚಿಕ್ಕವು ಅಂದ್ರೆ ಚಿಕ್ಕವು, ದೊಡ್ಡವು ಅಂದ್ರೆ ದೊಡ್ಡವು. ನಾನಿಲ್ಲೇ ಮೀಡಿಯಮ್ ಸೈಜ್ ಮಾಡೇನಿ, ಸಣ್ಣವೂ ಮಾಡಿಲ್ಲ, ಅತಿ ದೊಡ್ಡವು ಮಾಡಿಲ್ಲ, ಮೀಡಿಯಮ್ ಸೈಜ್ನಾಗ ಹಪ್ಪಳ ಮಾಡಿ ತೋರಿಸಾಕತ್ತೇನೆ ನಿಮಗೆ. ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡ್ಕೊಂಡು ರೌಂಡಾಗಿ ಮಾಡಿ ಇಡಬೇಕು. ರೌಂಡ್ ಯಾಕೆ ಮಾಡಬೇಕು ಅಂದ್ರೆ ಲಟ್ಸೋ ಮುಂದೆ ಸುತ್ತು ಕಡೆ ದಂಡಿ ಸೀಳಂಗಿಲ್ಲ, ರೌಂಡಾಗಿ ಬರ್ತಾವೆ ಹಪ್ಪಳ. ನೋಡಿರಿ ಈ ಸೈಜ್ನಾಗ ಪುರಿ ಉಳ್ಳಿಕ್ಕಿಂತ ಸ್ವಲ್ಪ ಸಣ್ಣವು, ಮೀಡಿಯಮ್ ಸೈಜ್ ಹಪ್ಪಳ ಮಾಡ್ತೇನೆ ನಾನು. ಈ ಥರ ಉಳ್ಳಿ ಎಲ್ಲನೂ ಮಾಡಿ ಒಂದು ಪಾತ್ರೆಯೊಳಗೆ ಹಾಕಿ ಮೇಲೆ ಬಟ್ಟೆ ಮುಚ್ಚಿ ಪ್ಲೇಟ್ ಮುಚ್ಚಿ ಇಟ್ಕೋಬೇಕು, ಗಾಳಿಗೆ ಗಟ್ಟಿಯಾಗಿಬಿಡ್ತೈತಿ ಹಿಟ್ಟು. ನೋಡಿರಿ ಈ ಥರ ಒಂದೇ ಸಲ ಹಿಟ್ಟು ಹಚ್ಕೊತೇನೆ ನೋಡಿರಿ, ನಿಮ್ಮ ಎದುರಿಗೆ ಪೂರ್ತಿ ಲಟ್ಸಾಕತ್ತಾನೆ. ಭಾಳ ಹಿಟ್ಟು ಹಚ್ಚಬಾರ್ದು ಹಪ್ಪಳಕ್ಕೆ, ಭಾಳ ಹಿಟ್ಟು ಹಚ್ಚಿರ ಹಿಟ್ಟು ಹಿಟ್ಟಾದವು ಅಂದ್ರೆ ಕೆಟ್ಟ ಹೋಗ್ತಾವೆ ಹಪ್ಪಳ. ಹಿಟ್ಟು ಸಾಧ್ಯದಷ್ಟು ಕಡಿಮೆ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು ನೋಡಿರಿ. ಎಲ್ಲೂ ಮೂಗು ಸೀಳಂಗಿಲ್ಲ. ಆ ಥರ ರೌಂಡಾಗಿ ಮಾಡ್ಕೊಂಡಾಗ ಎಲ್ಲೂ ಮೂಗು ಸೀಳಂಗಿಲ್ಲ, ಕಟ್ಟಾಗಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ ಹಪ್ಪಳ. ಹೆಂಗೆ ತೀಡ್ತೀರಿ ಹಂಗೆ ದೊಡ್ಡವು ಆಗ್ತಾವೆ.
ಈ ಥರ ತೆಳ್ಳಗೆ ತೀಡಬೇಕು. ಇಲ್ಲಿ 2 ಹಪ್ಪಳ ಮಾಡಿ ತೋರ್ಸೇನೆ ನಿಮ್ಗೆ. ಉಳ್ಕಿವೆಲ್ಲನೂ ಲಟ್ಟಿಸಿ ಹಾಕಿಬಿಟ್ಟೆನೀಗ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಈ ಥರ ತೆಳ್ಳಗೆ ಲಟ್ಟಿಸ್ಬೇಕು ಹಪ್ಪಳ. ಇನ್ನೂ ಒಂದು ಲಟ್ಟಿಸಿ ತೋರಿಸ್ತೇನೆ ನಿಮ್ಗೆ. ಈ ಕಾಟನ್ ವೇಲ್ ಹಾಕೇನಿ ನಾನಿಲ್ಲೇ, ಅದರೊಳಗೆ ಎಲ್ಲನೂ ಲಟ್ಟಿಸಿ ಲಟ್ಟಿಸಿ ಹಾಕಿಬಿಡ್ತೇನೆ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಇವು ಹಪ್ಪಳ ಲಟ್ಟಿಸಿದ ತಕ್ಷಣ ಬಿಸಿಲಿಗೆ ಹಾಕಬಾರ್ದು. ಉದ್ದಿನ ಹಪ್ಪಳ ಯಾವಾಗಲೂ ಈ ಮುದ್ದೆ ಹಪ್ಪಳ, ಹೊಯ್ಯಪ್ಪಳ ಬಿಸಿಲಿಗೆ ಆಗ ಹಾಕ್ಬೋದು. ಇವನ್ನ ಮಾತ್ರ 2 ದಿನ ಪೂರ್ತಿ ಮನೆಯೊಳಗಿನ ಕೋಲ್ಡ್ನ್ಯಾಗ ಅವು ಆರಬೇಕು. 2 ದಿನ ಆದ ನಂತರ 3ನೇ ದಿನ ಅಥವಾ 4ನೇ ದಿನ 10 ನಿಮಿಷ ಬಿಸಿಲು ಕಾಣಿಸ್ಬಿಟ್ರೆ ಸಾಕು ನೋಡ್ರಿ. ಇಡೀ ವರ್ಷ ಇಡ್ರಿ ಹಪ್ಪಳ ಎಂಥದ್ದು ಆಗಲ್ಲ, ಅಷ್ಟು ಸೂಪರಾಗಿ ಬರ್ತಾವು ನೋಡ್ರಿ. ಎಷ್ಟು ಚಂದ ತೀಡಾಕೆ ಬರಾಕತ್ತದ ನೋಡ್ರಿ, ಎಲ್ಲರ ಹರಿತವನ್ ನೋಡ್ರಿ. ನೀವು ಉದ್ದಿನ ಹಪ್ಪಳ ಮಾಡೋದು ಎಷ್ಟು ಸರಳ ವಿಧಾನದಾಗೈತಿ, ನೀವು ಮಾಡ್ಕೊರಿ ನೋಡ್ರಿ. ಏನು ಸೂಪರಾಗಿ ಬಂತು. ಈ ಥರ ನಾ ಎಲ್ಲನೂ 1 kg ಹಿಟ್ಟಿನ ಈ 3 ಗುಂಡ ತೋರಿಸಿದ್ನಲ್ಲ, ಅಷ್ಟು ನಾನು ಲಟ್ಟಿಸಿಲೆ ಹಾಕಿಬಿಟ್ಟೇನಿ ರೀ. ನಿಮಗೆ ತೋರಿಸ್ತಾ ನೋಡ್ರಿ, ಹದ ನೋಡ್ರಿ, ಎಲ್ಲ ಲಟ್ಟಿಸಿ ಹಾಕೋದು ಮುಗೀತು. ಇವು 2 ದಿನ ಆಗಿಂದ ನಾನು ಬಿಸಿಲಿಗೆ ಸ್ವಲ್ಪ ಹಾಕಿ ತೆಗೆದು ಆ ನಂತರ ನಿಮಗೆ ಕರ್ದು ತೋರ್ಸಾಕತ್ತೇನೆ ಈಗ ನೋಡ್ರಿ. ಎಷ್ಟೊಂದು ಹಪ್ಪಳ ಆಗ್ಯಾವ ನೋಡ್ರಿ. ದಿನ ಸ್ವಲ್ಪ ಸ್ವಲ್ಪ ಒಂದೊಂದು kg ಮಾಡ್ಕೊಂಬಿಟ್ರೆ ಈಗ ವರ್ಷ ಇಡೀ ಎಷ್ಟು ಬೇಕಷ್ಟು ಹಪ್ಪಳ ಮಾಡಿಟ್ಕೋಬೋದು ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ನಿಮ್ಮ ಸಪೋರ್ಟು, ನಿಮ್ಮ ಹೆಲ್ಪು ನನ್ನ ಚಾನಲ್ ಗ್ರೋ ಆಗಕ್ಕೆ ಬೇಕು ನೋಡ್ರಿ. ಹಪ್ಪಳ ನೋಡ್ರಿ, ಬಿದಿರು ಬುಟ್ಟಿಯೊಳಗೆ, ಗಾಳಿ ಆಡೋಂಥ ಬುಟ್ಟಿಯೊಳಗೆ ತುಂಬಿಡಬೇಕು. ಎಷ್ಟು ತೆಳ್ಳಗಾಗ್ಯಾವು, ಎಷ್ಟು ಸೂಪರಾಗ್ಯಾವ ನೋಡ್ರಿ ಹಪ್ಪಳ. ಇಷ್ಟು ಹಪ್ಪಳ ಆಗ್ಯಾವ ನೋಡ್ರಿ, ಒಣಗ್ಯಾವ. ಈಗ ಕರ್ದು ತೋರಿಸ್ತಾನೆ ನಿಮಗೆ. ಈಗ ಇವು ಎಣ್ಣೆ ಕಾಯಕಿಟ್ಟೇನು ಆಲ್ರೆಡಿ. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಎರಡು ಸೈಡು ಚೆಂದಾಗಿ ಕರ್ಕೊಂಬಿಟ್ರೆ ಹಪ್ಪಳ ರೆಡಿ ಅದು ನೋಡ್ರಿ. ಪಳ ಪಳ ಅಂತ ಬಾಯಾಗಿಟ್ರೆ ಕರ್ಗಂತ ಹಪ್ಪಳ ರೆಡಿ ಆಗ್ಯಾವ ನೋಡ್ರಿ. ನೀವು ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದ್ರೆ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ ನೋಡಿರಿ. ಏನು ಸೂಪರಾಗಿ ಬರಕತ್ತಾವ ಹಪ್ಪಳ. ಅವು ಗುಳ್ಳಿ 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 ಬಂದಾವ ನೋಡ್ರಿ. ಹಪ್ಪಳ ಖಾರ ಹಾಕಿದ್ರಿಂದ ಹಿಂಗೆ ಗುಳ್ಳಿ ಬರ್ತಾವು, ಹಗೂರಕ್ಕವು ಬಾಯಾಗ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ ನಿಮ್ಮ ಜೊತೆಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.